ಹಾಯ್ ಹಲೋ ಸ್ನೇಹಿತರೆ, ಜ್ಞಾನ ಬ್ರಹ್ಮಾಂಡ ಕನ್ನಡ ಕ್ವಿಜ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಮೊದಲನೆಯ ಪ್ರಶ್ನೆ, ಜೋಗ ಜಲಪಾತ ಇರುವ ನದಿ ಯಾವುದು? Option A Sharavati, option B Godavari, option C Krishna, option D Ganga. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಶರಾವತಿ. ಜೋಗ ಜಲಪಾತವು ಶರಾವತಿ ನದಿಯಿಂದ ಸೃಷ್ಟಿಯಾಗಿದೆ. ಎರಡನೆಯ ಪ್ರಶ್ನೆ, ಡ್ಯುರ್ಯಾಂಡ್ ಕಪ್ ಇದು ಯಾವ ಆಟಕ್ಕೆ ನೀಡಲಾಗುವ ಪ್ರಶಸ್ತಿಯಾಗಿದೆ? Option A hockey, option B cricket, option C football, option D tennis. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಫುಟ್ಬಾಲ್. ಡ್ಯುರಾಂಡ್ ಕಪ್ಪನ್ನು ಫುಟ್ಬಾಲ್ ಕ್ರೀಡೆಗೆ ನೀಡಲಾಗುವುದು. ನಿಮ್ಮ ಮೂರನೆಯ ಪ್ರಶ್ನೆ, ಬುದ್ಧ ಜನಿಸಿದ ಸ್ಥಳ ಯಾವುದು? Option A Kapilavastu, option B Lumbini, option C Vaishali, option D Kosala. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಲುಂಬಿನಿ. ಲುಂಬಿನಿಯು ಬುದ್ಧ ಜನಿಸಿದ ಸ್ಥಳವಾಗಿದೆ. ನಿಮ್ಮ ನಾಲ್ಕನೇ ಪ್ರಶ್ನೆ, ಇವುಗಳಲ್ಲಿ ಯಾವುದು ಮಂಜುಗೆಡ್ಡೆಯ ಖಂಡ ಎಂದು ಎನಿಸಿಕೊಂಡಿದೆ? Option A Australia, option B Antarctica, option C Greenland, option D New Zealand. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಅಂಟಾರ್ಟಿಕಾ. ಇದು ಮಂಜುಗೆಡ್ಡೆಯ ಖಂಡವಾಗಿದೆ. ನಿಮ್ಮ ಐದನೆಯ ಪ್ರಶ್ನೆ, ಅತಿ ಪ್ರಾಚೀನವಾದ ವೇದ ಯಾವುದು? Option A Samaveda, option B Atharvana Veda, option C Yajurveda, option D Rigveda. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಋಗ್ವೇದ. ಋಗ್ವೇದವು ಅತಿ ಪ್ರಾಚೀನವಾದ ವೇದವಾಗಿದೆ. ಪ್ರಶ್ನೆ ಸಂಖ್ಯೆ 6, ಇಂಡಿಯನ್ ಮಿಲಿಟರಿ ಅಕಾಡೆಮಿ ಇರುವುದು ಎಲ್ಲಿ? Option A Mount Abu, option B Hyderabad, option C Dehradun, option D Udhampur.
ನಿಮ್ಮ ಸರಿಯಾದ ಉತ್ತರ option C Dehradun. Indian Military Academy ಇರುವುದು ಡೆಹ್ರಾಡೂನ್ನಲ್ಲಿ. ಪ್ರಶ್ನೆ ಸಂಖ್ಯೆ 7. ರಾಜೀವ್ ಗಾಂಧಿ ರಾಷ್ಟ್ರೀಯ ಉದ್ಯಾನವನ ಯಾವ ರಾಜ್ಯದಲ್ಲಿದೆ? Option A Tamil Nadu, option B Karnataka, option C Andhra Pradesh, option D Kerala. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಕರ್ನಾಟಕ. ರಾಜೀವ್ ಗಾಂಧಿ ರಾಷ್ಟ್ರೀಯ ಉದ್ಯಾನವನ ಕರ್ನಾಟಕದಲ್ಲಿದೆ. ಪ್ರಶ್ನೆ ಸಂಖ್ಯೆ 8. ಎರಡನೇ ಮಹಾಯುದ್ಧ ನಡೆದ ವರ್ಷ ಯಾವುದು? Option A 1930, option B 1935, option C 1939, option D 1940. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ 1939. ಒಂಬತ್ತನೆಯ ಪ್ರಶ್ನೆ, ಈಡನ್ ಗಾರ್ಡನ್ಸ್ ಕ್ರೀಡಾಂಗಣ ಎಲ್ಲಿದೆ? Option A Delhi, option B Mumbai, option C Kolkata, option D Chennai. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಕೋಲ್ಕತ್ತಾ. ಈಡನ್ ಗಾರ್ಡನ್ಸ್ ಕ್ರೀಡಾಂಗಣ ಕೋಲ್ಕತ್ತಾದಲ್ಲಿದೆ. ನಿಮ್ಮ 10ನೆಯ ಹಾಗೂ ಕೊನೆಯ ಪ್ರಶ್ನೆ, ಮಿಸ್ ವರ್ಲ್ಡ್ ವಿಶ್ವಸುಂದರಿ ಪಟ್ಟವನ್ನು ಗಳಿಸಿದ ಮೊದಲ ಭಾರತೀಯ ಮಹಿಳೆ ಯಾರು? Option A Aishwarya Rai, option B Sushmita Sen, option C Lara Dutta, option D Reita Faria. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ರೀಟಾ ಫಾರಿಯಾ. ರೀಟಾ ಫಾರಿಯಾ ವಿಶ್ವಸುಂದರಿ ಪಟ್ಟವನ್ನು ಗಳಿಸಿದ ಮೊದಲ ಭಾರತೀಯ ಮಹಿಳೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಮುಂದಿನ ವಿಡಿಯೋಗಾಗಿ ನಿರೀಕ್ಷಿಸಿ. ಧನ್ಯವಾದಗಳು.